ಇದು ನೋಡಿ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನು ನನ್ನ ಸ್ನೇಹಿತರು ಕೊಟ್ಟಿದ್ದು ನನಗೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯ ಸೊಪ್ಪಿದು. ಕಬ್ಬಿಣಾಂಶ ತುಂಬ ಇದೆ ಈ ನುಗ್ಗೆ ಸೊಪ್ಪಿನಲ್ಲಿ. ಈ ನುಗ್ಗೆ ಸೊಪ್ಪಿಂದ ತುಂಬ ಪದಾರ್ಥಗಳನ್ನು ಹಾಗೆ ತಿಂಡಿಗಳನ್ನು ಮಾಡ್ಬೋದು. ನಾನಿವತ್ತು ಹೊಸದಾಗಿ ನುಗ್ಗೆ ಸೊಪ್ಪನ್ನು ಪೇಸ್ಟ್ ಮಾಡಿಕೊಂಡು ಇದನ್ನು ನಾನು ಗೋಧಿ ಹಿಟ್ಟಿಗೆ ಬೆರೆಸ್ತಾ ಇದ್ದೀನಿ. ಅಂದರೆ ನುಗ್ಗೆ ಸೊಪ್ಪಿನ ಚಪಾತಿಯನ್ನು ಮಾಡ್ತಾಯಿದ್ದೀನಿ. ಯಾವುದೇ ರೂಪದಲ್ಲಾದರೂ ನುಗ್ಗೆ ಸೊಪ್ಪು ಆಹಾರದಲ್ಲಿ ಉಪಯೋಗಿಸಿ ದೇಹಕ್ಕೆ ಹೋಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನಿವತ್ತು ನುಗ್ಗೆ ಸೊಪ್ಪನ್ನು ಉಪಯೋಗಿಸಿದ್ದೀನಿ. ಪಕೋಡ ಮಾಡ್ತೀವಿ, ತೋವೆ ಮಾಡ್ತೀವಿ, ದೋಸೆ ಮಾಡ್ತೀವಿ. ನುಗ್ಗೆ ಸೊಪ್ಪಿನ ದೋಸೆ ಉಪ್ಪನ್ನು ಬೆರೆಸಿ ಕಲಸುವಂಥದ್ದು, ಚಪಾತಿ ಹಿಟ್ಟಿನ ಹದಕ್ಕೇ ಕಲಸುವಂಥದ್ದು. ತುಂಬ ಕಡೆ ನುಗ್ಗೆ ಸೊಪ್ಪು ಸಿಗತ್ತೆ, ಕೆಲವರು ಇದನ್ನು ಉಪಯೋಗಿಸೋದೇ ಇಲ್ಲ. ಆದರೆ ಸುಲಭವಾಗಿ ಸಿಗುವಂಥ ಈ ಸೊಪ್ಪನ್ನು ನಾವು ಉಪಯೋಗಿಸಿದರೆ ದೇಹಕ್ಕೆ ಒಳ್ಳೆಯದಲ್ವ. ಹಾಗೆ ನನಗೆ ಸ್ನೇಹಿತರು ಕೊಟ್ಟಿದ್ದರಿಂದಾಗಿ ನಾನು ಇದನ್ನು ಉಪಯೋಗಿಸಿದ್ದೀನಿ. ನೋಡಿ, ಕಲಸಿ ಆಗಿದೆ. ಒಂದೆರಡು ನಿಮಿಷ ಹಾಗೆ ಬಿಡುವ, ಇಡಲೇಬೇಕಂತಿಲ್ಲ, ನನಗೆ ಸ್ವಲ್ಪ ಚಟ್ನಿ ಮಾಡಲಿಕ್ಕಿದೆ, ಹಾಗಾಗಿ 2 ನಿಮಿಷ ಬಿಟ್ಟಿದ್ದೀನಿ. ನೋಡಿ, ಮೆದು ಆಗಿದೆ. ಇದನ್ನೀಗ ಲಟ್ಟಿಸಿಕೊಳ್ಳುವ ನುಗ್ಗೆ ಸೊಪ್ಪಿನ ಚಪಾತಿ. ಬೇಕಿದ್ದರೆ ಈ ನುಗ್ಗೆ ಸೊಪ್ಪು ತಿರುವಿಕೊಳ್ಳುವಾಗ ಈರುಳ್ಳಿ, ಹಸಿಮೆಣಸೆಲ್ಲ ಹಾಕೋಬೋದು. ನಾನು ಇದಕ್ಕೇನು ಹಾಕಿಲ್ಲ. ನೋಡಿ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ನುಗ್ಗೆ ಸೊಪ್ಪಿನ ಪರಿಮಳ ಕೂಡ ಬರ್ತಾ ಇದೆ. ಚೆನ್ನಾಗಿ ಉಬ್ಬತ್ತೆ ನೋಡಿ. ಸಣ್ಣ ಉರಿಯಲ್ಲಿ ಚಪಾತಿಯನ್ನು ಮಾಡುವಂಥದ್ದು. ಎಲ್ಲಿ ನುಗ್ಗೆ ಸೊಪ್ಪು ಸಿಕ್ಕಿದ್ರೂ ಆಹಾರದಲ್ಲಿ ಉಪಯೋಗಿಸಿ. ತುಂಬ ಒಳ್ಳೆಯ ಸೊಪ್ಪು, ಆರೋಗ್ಯಭರಿತವಾದ ಸೊಪ್ಪು ಈ ನುಗ್ಗೆ ಸೊಪ್ಪು. ಎಲ್ಲ ಸೊಪ್ಪಿನಲ್ಲಿಯೂ ಅಂಶಗಳು ಇದೆ, ಈ ನುಗ್ಗೆ ಸೊಪ್ಪಲ್ಲಿ ಕೂಡ ಒಳ್ಳೆಯ ಅಂಶ ಇದೆ. ನಾನು ಜೊತೆಗೆ ಈರುಳ್ಳಿ ಬೆಳ್ಳುಳ್ಳಿ ಚಟ್ನಿ ಮಾಡಿದ್ದೆ ನುಗ್ಗೆ ಸೊಪ್ಪಿನ ಚಪಾತಿಗೆ.